ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ, ದಿನದಲ್ಲಿ ಕುಂಡಲಿನಿ ಶಕ್ತಿ ಒಂದು ಸಮಯ ಜಾಗೃತವಾಗಿ ನಂತರದಲ್ಲಿ ಅಸ್ತವಾಗುತ್ತೆ, ಇದ್ರ ಬಗ್ಗೆ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಷ್ಟೇ, ಅದರಲ್ಲಿ ಮ್ಯಾಕ್ಸಿಮಮ್ ತೀರಾ ಯಾವ ಶರೀರಗಳು, ಯಾವ ದೇಹಗಳು ಈ ಭೂಮಂಡಲದ ಕನೆಕ್ಟಿವಿಟಿಯನ್ನ ಮುಕ್ತಾಯ ಮಾಡ್ಕೊಳ್ತಕ್ಕಂಥ ಸ್ಟೇಜಲ್ಲಿ ಇರ್ತಾವೆ ಅಥವಾ ತಪ್ಪಿಸ್ಕೊಳ್ತಕ್ಕಂಥ ಸ್ಟೇಜಲ್ಲಿ ಇರ್ತಾವೆ, ಅಥವಾ ಈ ಭೂಮಂಡಲದ ಕನೆಕ್ಟಿವಿಟಿಯಿಂದ ಮುಕ್ತವಾಗ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತವೆ. ಅದು ದೇಹಕ್ಕೆ ಸಂಬಂಧಪಟ್ಟಂತೆ ರೋಗ ರುಜಿನಿ ಇರ್ಬೋದು ಅಥವಾ ಅವುಗಳು ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗ್ತಕ್ಕಂಥದ್ದಿರ್ಬೋದು. ಒಂದು ಕೆಲವಾರು ವಿಧಾನಗಳಿಗೆ ಸಂಬಂಧಪಟ್ಟಂತೆ ಆ ದೇಹಗಳಂದ್ರೆ ಯಾರು? ಮನುಷ್ಯ ಅಂತ ಮನುಷ್ಯರನ್ನ ಹೊರತುಪಡಿಸಿ ಉಳಿದಂತಹ ಎಷ್ಟು ದೇಹಗಳಿದ್ದಾವೆ, ಮನುಷ್ಯ ವರ್ಗ ಎಷ್ಟಿದ್ದಾವೆ. ಆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಇನ್ ಬಿಟ್ವೀನ್ ಡಿಸ್ಟರ್ಬ್ ಆಗ್ತಾ ಇದೆ. ಆದ್ರೂ ಕೂಡ ವಿಡಿಯೋದ ವಿಷಯಗಳನ್ನ ತಗೊಳ್ಳೋಣ. ಏನಂದ್ರೆ, ಯಾವ ದೇಹಗಳಲ್ಲಿ ಅಂದ್ರೆ ಯಾವೊಬ್ಬ ಮನುಷ್ಯನಲ್ಲಿ ಪ್ರತಿದಿನ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ನಂತರ ಅಸ್ತವಾಗುತ್ತೆ. ಇಂಥ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ನಂತರ ಅಸ್ತವಾಗುತ್ತೆ. ಇಂಥ ಸಂದರ್ಭದಲ್ಲಿ ಮನುಷ್ಯನಿಂದ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಬೆಳವಣಿಗೆಗಳಾಗ್ತಾವೆ, ಆಚರಣೆಗಳಾಗ್ತಾವೆ, ಇದಕ್ಕೆ ಕಾರಣ ಆದ್ರೂ ಏನು, ಯಾಕೆ ಕುಂಡಲಿನಿ ಶಕ್ತಿ ಸ್ವಲ್ಪ ಸಮಯ ಜಾಗೃತವಾಗಿ ನಂತರದಲ್ಲಿ ಅಸ್ತವಾಗುತ್ತೆ ಅನ್ನೋದನ್ನ ತಿಳಿಯೋಣ. ಈಗ ಪ್ರತಿಯೊಬ್ಬರೂ ಅನ್ನೋದಕ್ಕಿಂತ ಯಾವ ಧ್ಯಾನಾಭ್ಯಾಸವನ್ನ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸಿಕೊಳ್ಳಲು ಹೋಗ್ತಾರೆ. ಇದಕ್ಕೆ ಒಂದು ಕಾರಣ ಎಂಬತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಜೀವನದಲ್ಲಿ ಪ್ರಗತಿಯಾಗಿರ್ಬೋದು, ಯಶಸ್ಸನ್ನ ಪಡಿತಕ್ಕಂಥದ್ದಾಗಿರ್ಬೋದು, ಅದು ಕ್ರೀಡೆ, ಕ್ರಿಯೆ ಅಂದ್ರೆ ಕಲೆ, ಚಟುವಟಿಕೆಗಳಲ್ಲಾಗಿರ್ಬೋದು ಅಥವಾ ಉದ್ಯೋಗದಲ್ಲಾಗಿರ್ಬೋದು, ಇನ್ನಿತರ ವಿಭಾಗಗಳಲ್ಲಿ ಯಶಸ್ಸನ್ನ ಪಡಿಬೇಕಂದ್ರೆ ಆ ಒಂದು ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಬ್ಯಾಲೆನ್ಸ್ ಇದ್ದಂತಹ ಪಕ್ಷದಲ್ಲಿ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಎಷ್ಟು ಜನ ವರ್ಕ್ ಮಾಡ್ತಕ್ಕಂಥವ್ರು, ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥವ್ರು, ಹಾಗೆ ಸಿನಿಮಾ ರಂಗಗಳಾಗಿರ್ಬೋದು, ಕ್ರೀಡೆಗಳಾಗಿರ್ಬೋದು, ರಾಜಕೀಯ ವಿಭಾಗ, ಒಟ್ಟಾರೆಯಾಗಿ ಸೋಷಿಯಲ್ ಕಾರ್ಯ ಅಥವಾ ತನ್ನ ವೈಯಕ್ತಿಕ ಕಾರ್ಯಗಳಲ್ಲಿ ಯಶಸ್ಸನ್ನ ಸಾಧಿಸ್ಬೇಕು ಎಂಬತಕ್ಕಂಥವ್ರು ಕುಂಡಲಿನಿ ಶಕ್ತಿಯ ಜಾಗೃತಿ ಮಾಡ್ಕೊಳ್ದಿದ್ದಂತಹ ಪಕ್ಷದಲ್ಲೂ ಆ ಅಜಾಗೃತ ಸ್ಥಿತಿಗೆ ಹೋಗ್ಬಾರ್ದು, ಇಂಬ್ಯಾಲೆನ್ಸ್ ಸ್ಥಿತಿಗೆ ಹೋಗ್ಬಾರ್ದು, ಬ್ಯಾಲೆನ್ಸ್ ಆಗಿರ್ಬೇಕು. ಆ ಒಂದು ಕಾರ್ಯಕ್ಕೆ ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡ್ತಾರೆ. ಧ್ಯಾನಾಭ್ಯಾಸದ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಗೊಳಿಸ್ಕೊಳ್ದಿದ್ದಂತಹ ಪಕ್ಷದಲ್ಲೂ ಅದನ್ನ ಸರಿಯಾಗಿ ಸ್ಟೇಬಲ್ ಆಗಿ ಇಟ್ಕೊಳ್ತಕ್ಕಂಥ ಕಾರ್ಯಕ್ಕೆ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ. ಈ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕುಂಡಲಿನಿ ಶಕ್ತಿ ಜಾಗೃತವಾಗ್ತಕ್ಕಂಥದ್ದು ಕೂಡ ಆಯಾ ದಿನಗಳಲ್ಲಿ ಅಥವಾ ಅಭ್ಯಾಸಗಳಲ್ಲಿ ತಿಂಗಳಾಗಿರ್ಬೋದು, ವರ್ಷ ಆಗಿರ್ಬೋದು, ಈ ರೀತಿಯಾಗಿ ಸಮಯ ಕಳೆದಂತೆ ಕಳೆದಂತೆ ಸಮಯ ಕಳೆದಂತೆ ಕಳೆದಂತೆ ಅದು ಜಾಗೃತಿ ಆಗ್ತಕ್ಕಂಥದ್ದು, ಅಸ್ತ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಆಗತ್ತೆ. ಇಲ್ಲಿ ಯಾರು ಅವರು ಪರ್ಟಿಕ್ಯುಲರ್ ಆಗಿ ಪ್ರಯತ್ನವನ್ನ ಪಡ್ತಾ ಇರ್ತಾರೆ, ನಿರ್ದಿಷ್ಟವಾಗಿ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಅದರಲ್ಲಿ ಜಾಗೃತಿ ಆಗ್ತಕ್ಕಂಥದ್ರಲ್ಲಿ ಏನು ಆಶ್ಚರ್ಯಜನಕ ಇಲ್ಲ, ಏಕೆಂದ್ರೆ ಅವರಿಗೆ ಗೊತ್ತಿರುತ್ತೆ ಈ ಜಾಗೃತಿಯನ್ನ ಮಾಡ್ಕೊಳ್ತಕ್ಕಂಥ ವಿಧಾನ. ಆದ್ರೆ ಯಾರು ಈ ತರದ ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋಗೋದೇ ಇಲ್ಲ. ಈಗ ಹಳ್ಳಿಯಲ್ಲಿರ್ತಕ್ಕಂಥದ್ದಾಗಿರ್ಬೋದು, ನಗರ ಆಗಿರ್ಬೋದು, ಪಟ್ಟಣ ಪ್ರದೇಶ ಆಗಿರ್ಬೋದು, ವೃತ್ತಿ ಮಾಡೋದಿಲ್ಲ, ವಿದ್ಯಾಭ್ಯಾಸ ಮಾಡೋದಿಲ್ಲ, ಅವರ ಜೀವನದಲ್ಲಿ ಬೇರೆ ರೀತಿಯಾದಂತಹ ಕರ್ಮ ಫಲಗಳನ್ನ ತಂದಿರ್ತಾರೆ. ಈ ರೀತಿ ಇದ್ದಾಗ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ ಮತ್ತು ಅಸ್ತವಾಗುತ್ತೆ. ಇದಕ್ಕೆ ಕಾರಣವಾದ್ರೂ ಏನು? ಇದರಿಂದ ಮನುಷ್ಯ ಬದುಕ್ತಾ ಇದ್ದಾನೆ ಅಥವಾ ಸಾಯ್ತಾ ಇದ್ದಾನೆ, ಅಥವಾ ಮನುಷ್ಯನಿಗೆ ಆಯಸ್ಸಿದೆ ಆಯಸ್ಸಿಲ್ಲ, ಈ ಅಂಶಗಳನ್ನು ಕೂಡ ತಿಳಿಬಹುದು. ನಾನು ಮೊದಲೇ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಾಗೆ, ಯಾವಾಗ ಕುಂಡಲಿನಿ ಶಕ್ತಿ ಕೆಲವು ಜನರಿಗೆ ಜಾಗೃತಿನೇ ಆಗೋದಿಲ್ಲ, ಆ ಸಂದರ್ಭದಲ್ಲಿ ಆ ದೇಹಗಳು ಅಸ್ತಂಗತವಾಗ್ತಕ್ಕಂಥದ್ದಿರುತ್ತೆ. ಅಂದ್ರೆ ಈ ಒಂದು ಭೂಮಂಡಲದ ಕನೆಕ್ಟಿವಿಟಿಯನ್ನ ಮುಕ್ತಾಯಗೊಳಿಸ್ಕೊಳ್ತಕ್ಕಂಥ ಸ್ಟೇಜ್ ಅಲ್ಲಿ ಇರ್ತಾರೆ, ಅವುಗಳಿಗೆ ಆಗ್ತಕ್ಕಂಥದ್ದು ಇರೋದಿಲ್ಲ. ಆದ್ರೆ ಯಾವ ಮನುಷ್ಯನ ಆಯಸ್ಸು ಇನ್ನೂ ಇದೆ, ಜೀವನ ಬಾಕಿ ಇದೆ, ಅಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಕಾರ್ಯಾವಳಿ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಬ್ರಾಹ್ಮಿ ಮುಹೂರ್ತದಲ್ಲಿರ್ಬೋದು, ಹಾಗೆಯೇ ಬೇಸಿಗೆ ಆದಂತಹ ಪಕ್ಷದಲ್ಲಿ ವಾತಾವರಣ ತಂಪಿದ್ದಂತಹ ಪಕ್ಷದಲ್ಲಿ, ಮನೆಯ ಸುತ್ತಮುತ್ತಲಿನ ವಾತಾವರಣ ಶಾಂತವಾಗಿದ್ದಂತಹ ಪಕ್ಷದಲ್ಲಿ, ಮನೆಯ ವಾತಾವರಣ ಶಾಂತವಾಗಿದ್ದಂತಹ ಪಕ್ಷದಲ್ಲಿ, ಆ ಮನುಷ್ಯನ ಮನಸ್ಸಿನ ವಾತಾವರಣ ಶಾಂತವಾಗಿದ್ದಂತಹ ಪಕ್ಷದಲ್ಲಿ, ಅದು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಯಾವುದೇ ಕಾಲದಲ್ಲಾಗಿರ್ಬೋದು, ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕೋಟಿ ಜನ ಏನಿದ್ದಾರೆ, ಕೋಟಿ ಜನಗಳಿಗೆ ಯಾವುದೇ ಸಂದರ್ಭದಲ್ಲಾದ್ರೂ ಬೇಕಾದ್ರೆ ಆಗಿರ್ಬೋದು, ಆ ಕುಂಡಲಿನಿ ಶಕ್ತಿ ದಿನಕ್ಕೆ ಒಂದು ಸಾರಿ ಆದ್ರೂ ಅವರು ಪ್ರಯತ್ನ ಮಾಡೋದಿಲ್ಲ, ಆದ್ರೂ ಕೂಡ ಕುಂಡಲಿನಿ ಶಕ್ತಿ ದಿನಕ್ಕೆ ಒಂದು ಸಾರಿ ಆದ್ರೂ ಕೂಡ ಎಚ್ಚರ ಆಗಿ ನಂತರದಲ್ಲಿ ಅಸ್ತಗತ, ಜಾಗೃತಿಯಾಗಿ ಅಸ್ತಗತ ಆಗುತ್ತೆ. ಕಾರಣ ಏನಂದ್ರೆ, ಈಗ ಈ ದೇಹದ ಊರ್ಜೆ ಎಂತಕ್ಕಂಥದ್ದು ನಡಿಬೇಕು ಅಂದ್ರೆ ಆ ಊರ್ಜೆ ನಡಿಲಿಕ್ಕೆ ಈ ಒಂದು ದೈವಿಕ ಅಂಶ ಅಂದ್ರೆ ಸೂಕ್ಷ್ಮ ಚಕ್ರಗಳ ಶಕ್ತಿ ಏನಿದೆ, ಇಡ ಪಿಂಗಳ ಸುಷುಮ್ನ ನಾಡಿ ಅಂತ ನಾವೇನ್ ಕರಿತೇವೆ, ಆ ಒಂದು ನಾಡಿಗಳ ಜೊತೆ ಜೊತೆಗೆ ಸೂಕ್ಷ್ಮ ಶರೀರದ ಕನೆಕ್ಟಿವಿಟಿ ಏನಾಗಿದೆ, ಚಕ್ರಗಳ ಜಾಗೃತಿ ಏನಾಗಿದೆ, ಮುಖ್ಯ ಊರ್ಜೆ ಯಾವುದು? ಮುಖ್ಯ ಊರ್ಜೆ ಈ ದೇಹ ಅಲ್ಲ, ಬದಲಿಗೆ ಜೀವಾತ್ಮ. ಇದಕ್ಕೆ ಸಂಬಂಧಪಟ್ಟಂತ ಶಕ್ತಿಯನ್ನ, ಬ್ಯಾಟ್ರಿಯನ್ನ ಚಾರ್ಜ್ ಮಾಡುವ ರೀತಿಯಾಗಿ ನಮಗೆ ಬೇಕಾದಂತ ವಾಚಿನ ಬ್ಯಾಟ್ರಿ ಅಥವಾ ಟಾರ್ಚಿನ ಬ್ಯಾಟ್ರಿ ಅಥವಾ ಇನ್ನಿತ್ಯಾದಿ ಯಾವ ಲ್ಯಾಪ್ಟಾಪಿನ ಬ್ಯಾಟ್ರಿ, ಇನ್ಯಾವ್ದಾದ್ರೂ ಒಂದು ಬ್ಯಾಟ್ರಿಗಳನ್ನ, ವಾಹನಗಳಿಗೆ ಸಂಬಂಧಪಟ್ಟಂತೆ ಬ್ಯಾಟ್ರಿ, ಅವುಗಳನ್ನ ನಾವೇನ್ ಚಾರ್ಜ್ ಮಾಡ್ಕೋತಾ ಇರ್ತೇವೆ.
ಚಾರ್ಜ್ ಮಾಡಿ ಆ ವಸ್ತುಗಳನ್ನ ಯಥಾಪ್ರಕಾರವಾಗಿ ಇಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತೇವೆ. ಚಾರ್ಜ್ ಮಾಡದಿದ್ದಂಥ ಪಕ್ಷದಲ್ಲಿ ವಸ್ತುಗಳು ಹೇಗೆ ಹಾಳಾಗ್ತಾವೋ ಹಾಗೆ ಈ ದೇಹದಲ್ಲಿ ಮೂಲ ಜೀವಾತ್ಮಕ್ಕೆ ಇರ್ತಕ್ಕಂತಹ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಅದು ಬೇಕಾದ್ರೂ ಕೂಡ ಒಬ್ಬ ಮನುಷ್ಯ ಬದುಕ್ಬೇಕಂದ್ರೆ ಮಕ್ಕಳಾಗ್ಲಿ ಅಥವಾ ಯೌವನದಲ್ಲಿರ್ತಕ್ಕಂಥವ್ರು, ವಯಸ್ಸಿನಲ್ಲಿ ಇರ್ತಕ್ಕಂಥವ್ರಾಗ್ಲಿ, ಅವರು ಬದುಕ್ಬೇಕಂತಂದ್ರೆ ಅವರಿಗೆ ಗೊತ್ತಿದ್ರು ಗೊತ್ತಿಲ್ಲದೆ ಇದ್ರು ಅವ್ರು ಪ್ರಯತ್ನ ಮಾಡಿದ್ರು ಮಾಡದೇ ಇದ್ರು ಕೂಡ ಕುಂಡಲಿನಿ ಶಕ್ತಿ ಜಾಗೃತವಾಗಿ ನಂತರದಲ್ಲಿ ಸುಮ್ಮನಾಗ್ತಕ್ಕಂಥದ್ದು ಅನಿವಾರ್ಯ ಇರುತ್ತೆ. ಜಾಗೃತಿ ಆದ್ರೆ ಅದು ಜೀವಿತವಾಗಿದೆ ಎಂಬತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮನುಷ್ಯ ವ್ಯಾಯಾಮ ಮಾಡ್ಬೋದು, ರನ್ನಿಂಗ್ ರೇಸ್ ಮಾಡ್ಬೋದು, ಅಥವಾ ಧ್ಯಾನವನ್ನ ಮಾಡ್ಬೋದು, ಅಥವಾ ದೇಹಕ್ಕೆ ಸಂಬಂಧಪಟ್ಟಂತೆ ಯಾವ್ದು ಹೀಲಿಂಗ್ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಹರಳುಗಳ ಮೂಲಕ ಮಾಡ್ತಾರೋ, ಬೇರೆ ವಿಧಾನಗಳ ಮೂಲಕ ಮಾಡ್ತಾರೋ, ಪ್ರಕೃತಿಯ ಮೂಲಕ ಮಾಡ್ತಾರೋ, ತ್ರಾಟಕಾಭ್ಯಾಸವನ್ನ ಮಾಡ್ತಾರೋ, ಇತ್ಯಾದಿ ಕಾರ್ಯಗಳನ್ನ ಯಾವಾಗ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಕುಂಡಲಿನಿ ಶಕ್ತಿಯ ಮನುಷ್ಯನಿಗೆ ಗೊತ್ತಿಲ್ಲದಾಗೆ ಒಂದು ದಿನದಲ್ಲಿ ಒಂದು ಸಾರಿ ಜಾಗೃತಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಪ್ರಯತ್ನವನ್ನ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿ ಆರೋಗ್ಯ ಚೆನ್ನಾಗಾಗ್ತಾ ಬರೋದು, ಮನಸ್ಸು ಚೆನ್ನಾಗಾಗ್ತಾ ಬರೋದು, ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ವಿದ್ಯಾಭ್ಯಾಸ ಚೆನ್ನಾಗಾಗ್ತಾ ಬರೋದು, ಜೀವನದಲ್ಲಿ ಯಾವುದೇ ವ್ಯವಹಾರ ಉದ್ಯಮಗಳನ್ನ ಮಾಡ್ತಾ ಇದ್ರೆ ಅದು ಚೆನ್ನಾಗಾಗ್ತಾ ಬರೋದು, ನಂತರದಲ್ಲಿ ಕಲೆ ಚಟುವಟಿಕೆ ಇತ್ಯಾದಿ ವಿಭಾಗಗಳಲ್ಲಿ ತೊಡಗಿದ್ರೆ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ ವಿಭಾಗಗಳಲ್ಲಿ ತೊಡಗಿದ್ರೆ ಆ ಒಂದು ವಿಭಾಗಗಳಲ್ಲಿ ಯಶಸ್ಸು ಲಭ್ಯವಾಗಲು ಬೇಕಾದಂತ ಜ್ಞಾನ, ದೇಹದಲ್ಲಿ ಊರ್ಜೆ, ಸಕಾರಾತ್ಮಕ ವಾತಾವರಣ ಈ ರೀತಿಯಾಗಿ ನಿರ್ಮಾಣ ಆಗ್ತಾ ಇರುತ್ತೆ. ಒಂದ್ಸಾರಿ ಜಾಗೃತ ಆಗಿ ಅಸ್ತ ಆಗಲು ಕಾರಣ ಅಂದ್ರೇನು? ಈ ಮನುಷ್ಯನ ಆಯಸ್ಸನ್ನ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಜೀವಿತವಾಗಿಡಲು, ಈ ದೇಹವನ್ನ ಜೀವಿತವಾಗಿಡಲು ಜಾಗೃತಿ ಆಗುತ್ತೆ, ನಂತರದಲ್ಲಿ ಅಸ್ತವಾಗುತ್ತೆ. ಯಾರಿಗೆ ಅಸ್ತವಾಗೋದಿಲ್ಲ? ಯಾರೋ ನಾನು ಮೊದಲೇ ಹೇಳ್ದಾಗೆ ಕುಂಡಲಿನಿ ಶಕ್ತಿ ಜಾಗೃತವಾಗಿದೆ ಆಗಿಲ್ಲ ಇದನ್ನ ತಿಳ್ಕೊಳ್ದೇನೆ ಅವರು ಸಕಾರಾತ್ಮಕ ಕಾರ್ಯಾಚರಣೆಯನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಯಾವಾಗ ಜಾಗೃತಿ ಆಗಿರುತ್ತೆ ಆಗ ಮುಂದುವರೆದು ಹೋದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ದೀರ್ಘಾಯಸ್ಸು ಲಭ್ಯ ಆಗ್ತಕ್ಕಂಥದ್ದು, ಒಳ್ಳೆ ಗುಣ ನಡತೆ ಲಭ್ಯ ಆಗ್ತಕ್ಕಂಥದ್ದು, ಜ್ಞಾನ ಲಭ್ಯ ಆಗ್ತಕ್ಕಂಥದ್ದು, ಸಕಾರಾತ್ಮಕ ಶರೀರದಲ್ಲಿ, ಮನಸ್ಸಲ್ಲಿ, ಮನೆಯಲ್ಲಿ ವಾತಾವರಣ ಲಭ್ಯ ಆಗ್ತಕ್ಕಂಥದ್ದು, ಕುಟುಂಬ ವರ್ಗದ ಈ ಮನುಷ್ಯರು ಯಾರಿರ್ತಾರೆ ಆ ಕುಟುಂಬ ವರ್ಗದ ಮನುಷ್ಯರಲ್ಲಿ ಸಾಮರಸ್ಯ, ಪ್ರೀತಿ, ಒಂದು ಸುರಕ್ಷತೆ ಎಂಬತಕ್ಕಂಥ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಲಭ್ಯ ಆಗ್ತಕ್ಕಂಥದ್ದು. ಈ ರೀತಿಯಾದಂಥ ವಾತಾವರಣಗಳು ನಿರ್ಮಾಣ ಆಗ್ತವೆ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಯ್ತು, ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಆಚರಣೆಯನ್ನು ಮಾಡ್ತಾ ಇದ್ರೆ, ಮುಂದುವರೆದ ಆಚರಣೆಗಳು ಯಾವ್ದಿರುತ್ತೆ? ಭಕ್ತಿ ಆಚರಣೆ ಆಗಿರ್ಬೋದು, ಧ್ಯಾನದಾಗಿರ್ಬೋದು, ಮಂತ್ರ ಜಪವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಉತ್ತಮವಾದಂಥ ಪ್ರಕೃತಿ ವಾತಾವರಣದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾದಂಥ ಕಾರ್ಯಾವಳಿಗಳನ್ನ ಏನ್ ಮಾಡ್ತಾ ಇರ್ತಾರೆ, ದೈವಿಕ ಕಾರ್ಯಗಳು ದೇವಸ್ಥಾನಗಳಲ್ಲಾಗಿರ್ಬೋದು, ಹೋಮ, ಹವನ, ದಾನ, ಧರ್ಮ ಇತ್ಯಾದಿ ಶುಭ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಒಟ್ಟಿಗೆ ಜನರ ಕಲ್ಯಾಣಕ್ಕೆ ಮತ್ತು ಪ್ರಕೃತಿಯ ಒಂದು ಸಮತೋಲನತೆಗೆ ಸಂಬಂಧಪಟ್ಟಂತೆ ಯಾರು ಕಾರ್ಯಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ ಅವರು ಗೊತ್ತಿಲ್ಲದೆ ಆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ. ಇದು ಜಾಗೃತಿ ಆಗೋದ್ರಿಂದ ಏನಾಗುತ್ತೆ, ಈ ಒಂದು ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಊರ್ಜೆಯ ಶಕ್ತಿಯನ್ನು ಸ್ವೀಕರಿಸ್ತಾ ಸ್ವೀಕರಿಸ್ತಾ ಆ ದೇಹಕ್ಕೆ ಸಂಬಂಧಪಟ್ಟಂತೆ ಏನು ಸಕಾರಾತ್ಮಕ ಕಾರ್ಯಗಳಾಗಬೇಕು, ಆ ದೇಹಕ್ಕೆ ಸಂಬಂಧಪಟ್ಟಂತ ಏನು ಉನ್ನತ ಇಚ್ಛೆಗಳು ಆ ಮನುಷ್ಯನಲ್ಲಿ ಇರುತ್ತೆ ಅಂತ ಉನ್ನತ ಇಚ್ಛೆಗಳ ಪೂರ್ತಿಗೆ ಸಾಕಾರ ಆಗುತ್ತೆ. ಹಾಗೆ ಮುದ್ರಾಭ್ಯಾಸವನ್ನ ಮಾಡ್ತಕ್ಕಂಥದ್ದು, ಹಾಗೆ ಹೀಲಿಂಗ್ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಯೋಗವನ್ನ ಮಾಡ್ತಕ್ಕಂಥದ್ದು, ಹಾಗೆ ಆರೋಬಿಕ್ಸ್ ಅಂತ ನಾವು ಕರಿತೇವೆ ಅದನ್ನ ಮಾಡ್ತಕ್ಕಂಥದ್ದು, ವ್ಯಾಯಾಮವನ್ನ ಮಾಡ್ತಕ್ಕಂಥದ್ದು, ಆ ಸೂರ್ಯದೇವನಿಗೆ ನಮನವನ್ನು ಸಲ್ಲಿಸ್ತಕ್ಕಂಥದ್ದು, ಚಂದ್ರದೇವನನ್ನ ನೋಡ್ತಾ ತ್ರಾಟಕಾಭ್ಯಾಸವನ್ನು ಮಾಡೋದು, ಸೂರ್ಯದೇವನನ್ನ ನೋಡ್ತಾ ತ್ರಾಟಕಾಭ್ಯಾಸ. ಅದ್ರ ತ್ರಾಟಕಾಭ್ಯಾಸದ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಸೂರ್ಯದೇವನ ಬೆಳಕಲ್ಲಿ ಹೀಗೆ ನೋಡೋದು ಹಾಗೆ ಅಲ್ಲ, ಕಣ್ಣಿನ ರಶ್ಮಿ ಹೋಗ್ಬಿಡುತ್ತೆ. ನಾ ಯಾವ ಟೈಮಲ್ಲಿ ಕಾರ್ಯವನ್ನು ಮಾಡಬೇಕು ಅನ್ನೋದನ್ನ ಹೇಳಿದ್ದೇನೆ. ಆ ವಿಡಿಯೋವನ್ನು ಅವಶ್ಯವಾಗಿ ನೋಡಿ. ಆ ಒಂದು ಅಭ್ಯಾಸಗಳನ್ನು ಮಾಡೋದ್ರಿಂದ ಅಂದ್ರೆ ಈ ಒಂದು ದೇಹದೊಳಗೆ ಅಡಗಿರ್ತಕ್ಕಂಥ ಜೀವಾತ್ಮ ಏನಿದೆ ಇದು ಪ್ರಕೃತಿ ಸಕಾರಾತ್ಮಕತೆ. ಅಂದ್ರೆ ಜೀವದೊಳಗೆ ಅಡಗಿರ್ತಕ್ಕಂಥ ಜೀವಾತ್ಮ, ಆತ್ಮ, ಶಿವಪ್ಪ, ಪ್ರಕೃತಿ ತಾಯಿ. ಹಾಗಾಗಿ ಈ ಒಂದು ಪ್ರಕೃತಿ ಮತ್ತು ಜೀವಾತ್ಮ ಎರಡು ಸಕಾರಾತ್ಮಕವಾಗಿ ನಡಿಬೇಕಂದ್ರೆ ಮುಖ್ಯವಾಗಿ ಮೂಲ ಊರ್ಜೆ ಆ ಒಂದು ದೈವಿಕ ಊರ್ಜೆಯೇ ಆಗಿದೆ. ಆ ದೈವಿಕ ಊರ್ಜೆ ಪ್ರಕೃತಿಯಲ್ಲೇ ಲಭ್ಯವಾಗ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ ಕನೆಕ್ಟಿವಿಟಿಯನ್ನು ಸಾಧಿಸಿದಂತಹ ಪಕ್ಷದಲ್ಲಿ ಬ್ರಹ್ಮಾಂಡದ ಆ ಒಂದು ಯೋಜಿತ ಶಕ್ತಿ ಅಥವಾ ಸಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದು ಮನುಷ್ಯನಿಗೆ ಯಶಸ್ಸನ್ನ ನೀಡುತ್ತೆ. ಹಾಗಾಗಿ ಕುಂಡಲಿನಿ ಶಕ್ತಿ ಪ್ರತಿಯೊಬ್ಬರಿಗೂ ಇನ್ನೂ ಬದುಕ್ತಾರೆ. ಅವ್ರಿಗೆ ರೋಗ ರುಜಿನ ಇರ್ಬೋದು, ಮಾನಸಿಕ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಇನ್ನಿತರ ಕೌಟುಂಬಿಕ ಸಮಸ್ಯೆಗಳಿರ್ಬೋದು, ಅಥವಾ ಸಾಮಾಜಿಕ ಧಾರ್ಮಿಕ ಯಾವುದೋ ಒಂದು ಸಮಸ್ಯೆಗಳಿರ್ಬೋದು. ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನಿಗೆ ಇನ್ನೂ ಕೂಡ ಆಯಸ್ಸಿದೆ. ಆ ಮನುಷ್ಯ ಭೂಮಿ ಮೇಲೆ ಬದುಕ್ತಾನೆ ಅಂದ್ರೆ ಆ ಮನುಷ್ಯನ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಾ ಇರುತ್ತೆ. ಮತ್ತೆ ಅದಕ್ಕೆ ತಕ್ಕನಾದಂಥ ಕಾರ್ಯವನ್ನು ಮಾಡದಿದ್ರೆ ಅದಾದ್ರ ಪಾಡಿಗೆ ಅದು ಸುಮ್ಮನೆ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ದೇಹವನ್ನು ಉಳಿಸ್ಬೇಕು, ಆ ದೇಹವನ್ನು ಬಾಳಿಸ್ಬೇಕು. ಇನ್ನು ಆಯಸ್ಸೇನಿದೆ ಅಲ್ಲಿವರೆಗೆ ಚಲನಶೀಲವನ್ನಾಗಿ ಮಾಡ್ಬೇಕು. ಅದಕ್ಕೋಸ್ಕರ ಚಾರ್ಜ್ ಮಾಡ್ತಕ್ಕಂಥ ವಿಭಾಗ ಹೇಳುತ್ತೆ, ನೋಡುತ್ತೆ. ಆ ಮನುಷ್ಯ ಪ್ರಯತ್ನವನ್ನು ಮಾಡಿದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಾ ಹೋಗುತ್ತೆ ಮುಂದಕ್ಕೆ. ಇಲ್ಲ ಇವನು ಇನ್ನೂ ತಯಾರಿಲ್ಲ, ಈ ಮನುಷ್ಯ ಈ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಇನ್ನೂ ತಯಾರಿಲ್ಲ ಅಂತಿದ್ರೆ ಸುಮ್ಮನೆ ಇರೋಣ ಅಂತ ಹೇಳ್ಬಿಟ್ಟು ಆಗ ಕುಂಡಲಿನಿ ಶಕ್ತಿ ಸುಮ್ಮನೆ ಇರುತ್ತೆ. ಮನುಷ್ಯನ ಭೌತಿಕ ಆಚರಣೆಗಳು, ಜೀವನದ ಆಚರಣೆಗಳು ನಡೀತಾ ಇರ್ತವೆ. ಈ ಕಾರಣಕ್ಕೋಸ್ಕರ ಅದು ಜಾಗೃತಿ ಆಗ್ತಕ್ಕಂಥದ್ದು, ಅಸ್ತವಾಗ್ತಕ್ಕಂಥದ್ದು ಆಗ್ತಾ ಇರುತ್ತೆ. ಅದರಿಂದಾಗಿ ಮನುಷ್ಯನ ಯಶಸ್ಸು ಮತ್ತು ಹಾಗೆ ಆಲಸ್ಯದಿಂದ ಇರ್ತಕ್ಕಂಥದ್ದು, ಹಾಗೆ ಪ್ರಮಾದದಿಂದ ಇರ್ತಕ್ಕಂಥದ್ದು, ಅಥವಾ ಯಾವ ಇಚ್ಛೆಗಳಿರ್ತಾವೆ ಅವುಗಳನ್ನ ಪೂರ್ತಿ ಮಾಡ್ಕೊಳ್ದೇ ಇರ್ತಕ್ಕಂಥದ್ದು ಮನುಷ್ಯನ ಕೈಯಲ್ಲೇ ಇರುತ್ತೆ. ಹಾಗಾಗಿ ಭಗವಂತನನ್ನ ಕಾರಣಕರ್ತನಾಗಿ ಮಾಡ್ತಕ್ಕಂಥದ್ದು ಇರೋದಿಲ್ಲ. ಪೂರ್ಣ ಸ್ವತಂತ್ರ, ಎಲ್ಲರಿಗೂ ಸಮಾನಾಂತರವಾಗಿ ಇದೆ. ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿದ್ರೆ ಜೀವನದ ಎಲ್ಲ ಇಚ್ಛೆಗಳು ಇಷ್ಟಗಳು ಕೂಡ ಪೂರ್ತಿ ಆಗ್ತಾವೆ. ಹಾಗೆಯೇ ಜೀವನದಲ್ಲಿ ಕಲ್ಯಾಣವಾದಂತಹ ಕಾರ್ಯವನ್ನು ಕೂಡ ದೇಹಕ್ಕೆ ಸಂಬಂಧಪಟ್ಟಂತೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ನಿರ್ಮಾಣವನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಾಂತ್ರಿಕ ಮಾಂತ್ರಿಕ ಬಾಧೆಯಿಂದ ನೀವು ಮುಕ್ತರಾಗ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆಪತ್ತೆ, ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆಪತ್ತೆ.
ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದ ಸಮಸ್ಯೆಗೆ ಅನುಗುಣವಾಗಿ ಯಾವ ಶಾಸ್ತ್ರದ ಅಧ್ಯಯನವನ್ನು ಮಾಡಬೇಕು, ಯಾವ ಅಧ್ಯಯನ ಅನ್ನೋದಕ್ಕಿಂತ ಯಾವ ಶಾಸ್ತ್ರದಲ್ಲಿ ನಿಮ್ಮ ಸಮಸ್ಯೆಗಳನ್ನ ನೋಡಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಅದರಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ಒಂದು ಅಂಶವನ್ನ ನೀವು ಗಮನಿಸಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.